ಪಂ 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 ಪಂ. ಈ ಟ್ರಾಫಿಕ್ ದಾಟಕ್ಕೂ ಮೀಟರ್ ಬೇಕು, ಗಾಡಿಲಿ ಮೀಟರ್ ಇರ್ಬೇಕು, ಬೇರೆ ಮೀಟರ್ ಅಲ್ಲ, ಬೇರೆ ಏನಾದ್ರು ತಿಳ್ಕೊಂಡಿರ. ಯಾಕಂತಂದ್ರೆ ಇಲ್ಲಿ ಟ್ರಾಫಿಕ್ ಆ ರೇಂಜ್ ಇರುತ್ತೆ. ಸ್ವಲ್ಪ ನಾ ಟ್ರಾಫಿಕ್ ಇವಾಗ ನೋಡಿ, ನಾನು ಇಸ್ಟೀಮ್ ಮಾಲ್ ಮುಂದೆ ಇದ್ದೀನಿ. ಇಲ್ಲಿಂದ ಆಸ್ಟರ್ ಹಾಸ್ಪಿಟಲ್ಗೆ ಹೋಗಕ್ಕೆ ಏನಿಲ್ಲ ಅಂತಂದ್ರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕು ನನಗೆ.
One hour later.
Charge ಹಾಕಿದ್ದೀನಿ, ಗಾಡಿ ಹದಿನೈದು ನಿಮಿಷದಲ್ಲಿ ಚಾರ್ಜ್ ಆಗ್ಬಿಡುತ್ತೆ. ಫಸ್ಟ್ ಹೋಗಿ ಒಂದು ಟೀ ಕುಡ್ಕೊಂಡು ಬಂದ್ಬಿಡೋಣ. ಟೀ ಅಂಗಡಿ ಇಲ್ಲೇ ಐತೆ. ಸೊ ಬೆಳ್ ಬೆಳಗ್ಗೆ ಮನೇಲಿ ಗ್ಯಾಸ್ ಖಾಲಿ ಆಗಿತ್ತು. ನಮ್ಮ ಮೇಡಮ್ ಅವ್ರನ್ನ ಹಾಸ್ಪಿಟಲ್ ಬಿಡ್ಬೇಕಾಗಿತ್ತು. ಅವ್ರನ್ನ ಹಾಸ್ಪಿಟಲ್ ಬಿಟ್ಟು, ಅಂದ್ರೆ ಆಸ್ಟರ್ ಹಾಸ್ಪಿಟಲ್ ಬಿಟ್ಟು ನಾನು ಇವಾಗ ಬಂದಿದ್ದೀನಿ ಟೀ ಕುಡಿಯೋಕೆ. ಯಾಕಂದ್ರೆ ಬೆಳಗ್ಗೆನೆ ಟೀ ಕುಡ್ದಿರ್ಲಿಲ್ಲ, ಅದೇ ಒಂದು ರೀಸನ್ ಇವಾಗ ಟೀ ಕುಡಿತಾ ಇರೋದು. ಗಾಡಿನೂ ಅಲ್ಲಿ ಚಾರ್ಜ್ ಆಗ್ತೈತೆ, ತೋರಿಸ್ತೀನಿ ನೋಡಿ. ಇವಾಗ ಇವತ್ತು ನಾನು ಹೋಗ್ತಾ ಇರೋದು ಆ, ನಮ್ಮ ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವ್ರನ್ನ ಮೀಟ್ ಮಾಡಕ್ಕೆ. ಆ, ಅಲ್ಲಿಗೆ ತುಂಬಾ ಜನ ಬರ್ತಾ ಇದ್ದಾರೆ. ನಮ್ಮ ಪರಶುರಾಮ್ ಶೆಟ್ಟರು ಜೊತೆಯಲ್ಲಿ ಬರ್ತಾ ಇದ್ದಾರೆ. ಒಂದು ಮೀಟಿಂಗ್ ಇದೆ, ಅದನ್ನ ಮುಗಿಸ್ಕೊಂಡು ಬರಬೇಕು. ನೋಡೋಣ, ಇದಾದ್ಮೇಲೆ ಸೀದಾ ಅಲ್ಲಿಗೆ ಹೊರಡೋಣ. ಇವಾಗ ನನ್ನ ಗಾಡಿ ಏನೋ ಹದಿನೈದು ನಿಮಿಷದಲ್ಲಿ ಚಾರ್ಜ್ ಆಯ್ತು. ಆದ್ರೆ ಇವಾಗ ಶಾಂತಿನಗರ್ ಹೋಗಕ್ಕೆ ಒನ್ ಅವರ್ ಬೇಕು. ಇದು ಟ್ರಾಫಿಕ್ ಎಷ್ಟೈತೆ ಏನೈತೆ ಗೊತ್ತಿಲ್ಲ, ಇನ್ನು ಫುಲ್ ಜಾಮ್ ಇರುತ್ತೆ. ನೋಡೋಣ, ಹೋಗ್ಬೇಕು ಇವಾಗ. ಹತ್ತುವರೆ ಅನ್ನೋಷ್ಟ್ರಲ್ಲಿ ರೀಚ್ ಆಗುತ್ತೆ ಅಂತ ತೋರಿಸ್ತಾ ಇದೆ, ನೋಡೋಣ. Thank you ಗುರುವೇ, ನೋಡಿ ಗುರ್ತಿಡ್ದಿದ್ದಕ್ಕೆ thank you.
One hour later. One hour later. Two hours later. Hours later.
ಅದೇ ಟೈಮ್ಗೆ ನಮ್ಮ Parashuram Shetty ಅವ್ರ ಗಾಡಿ ಗ್ಯಾಸ್ ಖಾಲಿ ಆಗಿತ್ತು, ಅವ್ರನ್ನ ಪಿಕಪ್ ಮಾಡಕ್ ಹೋದೆ. ಆಟೋದವ್ರು ಹೆಂಗಂತಂದ್ರೆ ಗ್ಯಾಸ್ ಖಾಲಿ ಆಗೈತೆ ಪಾಪ, ಆದ್ರೂ ಟೋ ಹೊಡಿತವ್ರೆ. Thanks ಅಣ್ಣ. ಇವಾಗ ನಾವು ತಳ್ಳಬೇಕು ಅಂದ್ರೆ ಪಾಪ ಅರ್ಧ ಒಂದ್ ಕಿಲೋಮೀಟರ್ ಟೋ ಹೊಡೆದವ್ರು ಪಾಪ. ಅವ್ರು ರೈಟ್ ಹೋಗೋರು ಬಂದು ಟೋ ಹೊಡೆದು ಹೋದ್ರು. ಪರವಾಗಿಲ್ಲ, ಏನು ಮಾಡಕ್ಕಾಗಲ್ಲ, ಹೆಲ್ಪ್ ಮಾಡ್ತಾ ಇರ್ಬೇಕು.
ಅಣ್ಣ, ಗ್ಯಾಸ್ ಹೆಂಗ್ ಖಾಲಿ ಆಯ್ತು ಅಂತ ಹೇಳೋಣ. ಗ್ಯಾಸು ಒಂದ್ ಪಾಯಿಂಟ್ ತೋರಿಸ್ತಾ ಐತೆ. ನೀಡ್ಲ್ ಕಿತ್ತೋಗಿರೋದ್ರಿಂದ ಮೊನ್ನೆ ಗ್ಯಾರೇಜ್ಗೆ ಹೋಗಿದೆ, ನೀಡ್ಲ್ ಹೋಗ್ಬಿಟ್ಟೈತೆ. ಅದಕ್ಕೆ ಗ್ಯಾಸು ಐತೆ ಅನ್ಕೊಂಡಿದೀನಿ, ನೋಡಿದ್ರೆ ಖಾಲಿ ಆಗ್ಬಿಟ್ಟೈತೆ.
ಖಾಲಿ ನಡಿ, ಯಾರಾದ್ರೂ ಬಂದೇ ಬರ್ತಾರೆ ಇವಾಗ ಟೋ ಮಾಡಕ್ಕೆ.
ಪಕ್ಕ.
ಪಕ್ಕ.
ಅದು ಆಟೋ ಕನ್ನಡಿಗ ಪರಶುರಾಮ್ ಸತಿ ಈ ಬಾಧೆ ಬೀಳ್ತಾವ್ರಲ್ಲ, ನಮ್ ಕೈಯಲ್ಲಿ ನೋಡಕ್ ಆಗ್ತಲ್ಲ ಅಂತ ಬಂದೇ ಬರ್ತಾರೆ.
ನೋಡೋಣ ಬನ್ನಿ.
ನೋಡೋಣ.
ಅಣ್ಣ ಏನಾಗುತ್ತೆ? ನನ್ನ ಗಾಡಿ ನಾನು ಒಳಗಡೆ ಆಫೀಸಲ್ಲಿ ಹಾಕಿದ್ದೆ. ಅಲ್ಲಿ ಪ್ಯಾಡ್ ವೆಂಡಿಂಗ್ ಮಷೀನು ಮತ್ತೆ ರಿಬ್ಬನ್ನ ಫಿಟ್ ಮಾಡ್ತಾ ಇದ್ರು. ಆ ಕಾರಣಕ್ಕೆ ನಾನು ಹಾಗೆ ಗಾಡಿನ ಅಲ್ಲೇ ಬಿಟ್ಟು ಪರಶುರಾಮ್ ಅವ್ರ ಹತ್ರ ಬಂದಿದ್ದೆ.
ನೋಡ್ರಿ.
Thanks ಅಣ್ಣ.
ಇದು ನಮ್ಮ ಆಟೋದವ್ರ ಗತ್ತು. ಏನೇ ಪ್ರಾಬ್ಲಮ್ ಅದೇ
ಅಣ್ಣ, ಪ್ರೀತಿ ವಿಶ್ವಾಸ ಅಣ್ಣ. ಎಲ್ಲೇ ಕಷ್ಟದಲ್ಲಿದ್ರು ನೋಡು, ಇವಾಗ ಆಲ್ರೆಡಿ ಒಬ್ರು ಮಾಡ್ಬಿಟ್ಟು ಹೋದ್ರ, ಇವಾಗ ತಿರ್ಗಾ ಇವ್ರು ಅಲ್ಲಿ ಇವ್ರು ರೈಟ್ ಅಂದ್ರೆ ತಿರ್ಗಾ ಮುಂದಕ್ಕೆ ಹೋದ್ರೆ ಅಲ್ಲಿ ಇನ್ನೊಬ್ರು, ಹಿಂಗೆ ಇದು ನಮ್ದು ಆಟೋ ಡ್ರೈವರ್ಸ್ ಅಂದ್ರೆ ಹಿಂಗ್ ಇರ್ತೀವಿ ನೋಡಿ ನಾವು.
ಹಾ ಗುರ್ತು ಪರಿಚಯ ಏನು ಇರಲ್ಲ, ಆದ್ರೂ ಹೆಲ್ಪ್ ಮಾಡೋದ್ರಲ್ಲಿ ನಂಬರ್ ಒನ್ ನಮ್ಮ ಆಟೋದವರು.
ನಮ್ಮವ್ರೆ ಕಷ್ಟದಲ್ಲಿ ಅವ್ರಂದ್ರೆ ಇದಿದ್ದು ಬಿಟ್ಕೊಳೋ ಮಾತೇ ಇಲ್ಲ ಗುರು.
ಎಂತ ಸಿಚುವೇಶನ್ ಆಗ್ಲಿ, ಎಂತ ಪ್ರಾಬ್ಲಮ್ ಬರ್ಲಿ,
ಹೌದು ಸಾಕು ನಮ್ಗೆ. ಅದಕ್ಕೆ ಆಟೋ ಡ್ರೈವರ್ಗಳಾಗಿದ್ದಕ್ಕೂ ಸಾರ್ಥಕ ಆಗೋಯ್ತು. ಯಾರೇ ಇಲ್ಲ ಅಂದ್ರೂ ಯಾರನೋ ಒಬ್ರು ಬರ್ತಾ ಇರ್ತಾರೆ, ಇದೊಂದು ಖುಷಿ ಅಲ್ವಾಣ?
ಅದೇ ಎಂತ ಸಿಚುವೇಶನ್ ಇರ್ಲಿ, ಗಾಡಿ ಏನೇ ಪ್ರಾಬ್ಲಮ್ ಆಗಿರ್ಲಿ, ಬಂದು ಹೆಲ್ಪ್ ಮಾಡೋದ್ರಲ್ಲಿ ನಮ್ಮ ಆಟೋ ಡ್ರೈವರು ನೋಡಿ
ಅದು ನೋಡಿ, ಇಂಥ ಟ್ರಾಫಿಕ್ ಅಲ್ಲಿ ಇಂಥ ಗಾಡಿ ಟೋ ಮಾಡ್ತಾರಂದ್ರೆ
ಇಂಥ ಟ್ರಾಫಿಕ್ ಅಲ್ಲಿ ಅದು ಒಂದು ಹೆಮ್ಮೆ ವಿಷಯ.
ಇದ್ಯಾಕಣ
Thanks ಅಣ್ಣ,
ಇಲ್ಲೇ ಬರ್ತಾರೆ ಇದು. ಎರಡು ಮಾಡ್ಸ್ಬಿಟ್ಟಿದೀನಿ, ಗ್ರಿಪ್ ಕೊಡಂಗಿಲ್ಲ.
ತುಂಬಾ thanks ಅಣ್ಣ,
ಇಲ್ಲ ಅಣ್ಣ, ನಮ್ಗೆ ಎಷ್ಟೋ ಹೆಲ್ಪ್ ಮಾಡಾರೆ ಪಾಪ.
thank you.
ನೀ ಕಾಯಿರ್ಬೋದು ಗುರುವೇ, ಇಲ್ಲೇ ಇರ್ಬೋದು.
ಇವಾಗ ಇಲ್ಲಿಂದ ಯೂ ಟರ್ನ್ ಮಾಡಿ ಅಲ್ಲಿಗೆ ಹೋಗ್ಬೇಕು. ಅಣ್ಣ ಅಣ್ಣ
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಿಂದು ಒಂದೊಂದಲ್ಲ ಅಣ್ಣ, ತುಂಬಾ thanks ಅಣ್ಣ,
ತುಂಬಾ thanks ಅಣ್ಣ. ಏನಾಯ್ತಣ್ಣ
ತುಂಬಾ thanks ಅಣ್ಣ. ಇಲ್ಲಾಂದ್ರೆ
ಅಣ್ಣ, ನಾನು ಹೇಳ್ದೆ ಹೆಂಗ್ ಗೊತ್ತಾ, ನಾವ್ ಮಾಡ್ದಂಗ ಇನ್ನೊಬ್ರಿಗೆ ನೀವು ಮಾಡ್ಬೇಕು
ಅಷ್ಟೇ ನಮ್ಮ ಆಟೋದವ್ರದ್ದು ಇದೆ. ಎಲ್ಲೇ ಪ್ರಾಬ್ಲಮ್ ಆದ್ರೂ ಏನೇ ಆದ್ರೂ ಫಸ್ಟ್ ಬರೋದೇ ಆಟೋದವ್ರು.
ಅಷ್ಟೇ. ಬೇರೆಯವ್ರ ಕಷ್ಟ ಅಂದ್ರೆ ಬಿಟ್ಕೊಡಲ್ಲ,
ಇನ್ನು ನಮ್ಮವ್ರ ಕಷ್ಟ ಅಂದ್ರೆ ಬಿಟ್ಕೊಡ್ತೀವಾ?
ಬಿಟ್ಕೊಡ ಮಾತೇ ಇಲ್ಲ ಗುರು. Thanks ಕಾರಣ, ಇನ್ನೊಂದ್ಸಲ thanks. ಆಮೇಲೆ ಆ ಅಣ್ಣಂಗೂನು thanks ಅಣ್ಣ, ನೀನ್ ಈ ವಿಡಿಯೋ ನೋಡಿದ್ರೆ ನಿನ್ಗೂನು thanks ಅಣ್ಣ.
ನನ್ನ ನೈಟು ಚಿಕನ್ ಚಪಾತಿ ತಿಂದಿದ್ದೆ,
ಜೀರ್ಣ ಆಯ್ತಲ್ಲ ಬಿಡು. ಹ್ಮ್
ಅದು ಮನೇಲಿ ಕರಗಿರ್ಲಿಲ್ಲ. ಇಲ್ಲಿ ಗಾಡಿ ತಳ್ಳಿಸ್ಬಿಟ್ಟು ಕರಗಿಸ್ಬಿಟ್ಟ ಅಣ್ಣ.
ಹ್ಮ್
ಏನ್ ಹೇಳೋಣ.
ಡೈಜೆಷನ್ ಆಯ್ತಲ್ಲ, ಯಾಕೆ ತಲೆ ಕೆಡಿಸ್ಕೊತೀಯ ಅಣ್ಣ?
ಬಂದ್ವಿ. ಹ್ಮ್ ನನ್ನ ಗಾಡಿ ಅಲ್ಲಿ ನಿಂತೈತೆ.
ಹಾ, ಆಟೋ
ಸೊ ನಮ್ ಗಾಡೀಲಿ ಕೂತ್ಕೊಳ್ಳೋಂತ ಲೇಡೀಸ್ ಪ್ಯಾಸೆಂಜರ್ಗಳಿಗೆ ತೊಂದರೆ ಆಗಬಾರ್ದು ಅಂತ ಪ್ಯಾಡ್ ವೆಂಡಿಂಗ್ ಮಿಷಿನ್ ಅಳವಡಿಸಲಾಗಿದೆ. ಅದು ಸಕ್ರಿಯ ಫೌಂಡೇಶನ್ ಕಡೆಯಿಂದ. ಅದನ್ನ ಮಾಡಿರೋರು ಅನಿತಾ ಮೇಡಮ್ ಅವರು ಇಲ್ಲಿದ್ದಾರೆ. ಮೇಡಮ್ ನಮಸ್ಕಾರ.
ಹಲೋ, ನಮಸ್ಕಾರ.
ಏನಂತೀರಾ ಮೇಡಮ್?
ಹೇಗಿದ್ದೀರಾ ಆಟೋ ಕನ್ನಡಿಗ?
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಮೇಡಮ್.
ಓಕೆ, ನಮ್ಮ ಸಕ್ರಿಯ ಚಾರಿಟಬಲ್ ಕಡೆಯಿಂದ ಕ್ಷೇಮ ಅಂತ ಇದರ ಆ, ಈ ಇನಿಷಿಯೇಟಿವ್ ಹೆಸರು.
ಹಾ ಹಾ ಮೇಡಮ್.
ಸೊ ಎಲ್ಲ ಆಟೋಗಳಲ್ಲೂ ಪ್ಯಾಡ್ ವೆಂಡಿಂಗ್ ಮಷೀನ್ ನ ಅಳವಡಿಸ್ತಾ ಇದೀವಿ. ಸೊ ಇನ್ನು ಮುಂದೆ ಆ, ನಮ್ಮ ಅಜ್ಜು ಬೈ ಮತ್ತೆ ಪರಶುರಾಮ್ ಶೆಟ್ಟರ್ ಆಟೋದಲ್ಲಿ ಯಾರ್ಯಾರು ಹೋಗ್ತಾರೋ ಆ ಹುಡುಗಿರಿಗೆಲ್ಲ ಫ್ರೀ ಆಫ್ ಕಾಸ್ಟ್ ನಮ್ಗೆ ಪ್ಯಾಡ್ ಸಿಗುತ್ತೆ. ಆಮೇಲೆ ಇದು ರೀಫಿಲ್ ಯಾರು ಮಾಡೋದು ಅಂತ ಕೇಳ್ತೀರಾ, ಅದರ ಆ, ಹೊಣೆನೂ ನಮ್ಮ ಅಜ್ಜುನೇ ತಗೊಂಡಿದ್ದಾರೆ. ಆಮೇಲೆ ನಮ್ಮ ಪರಶುರಾಮ್ ಶೆಟ್ರೆ ತಗೊಂಡಿದ್ದಾರೆ. ಅವರಿಬ್ರು ನಮ್ಗೆ ಪ್ರಾಮಿಸ್ ಮಾಡಿದ್ದಾರೆ, ಅವರೇ ಅಂಗಡಿಗೆ ಹೋಗಿ ಪ್ಯಾಡ್ ತಗೊಂಡ್ಬಂದು ರೀಫಿಲ್ ಮಾಡ್ತಾರಂತೆ. ಇದು ಅಲ್ವಾ ಆಧುನಿಕ ಭಾರತ? Our country is changing, the mentality is changing. ಆಮೇಲೆ ಇವರಿಬ್ಬರದ್ದು ಜೋಡಿ ನಾನೊಂದು ಮಾತು ಹೇಳ್ಬೇಕು. ಇವರಿಬ್ರು ಹೋದ ಜನ್ಮದಲ್ಲಿ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿದ್ರು.
ಇಲ್ಲ ಮೇಡಮ್,
ಆಮೇಲೆ ಮುಂದಿನ ಜನ್ಮದಲ್ಲಿ ಗಂಡ ಹೆಂಡತಿ ಆಗಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ.
ಹಂಗೆ ಹೇಳ್ಬೇಡಿ ಮೇಡಮ್, ಸುಮ್ಮನೆ ನಮ್ಮ ಬಗ್ಗೆ ಅಪಪ್ರ.
ಯಾಕೆಂದ್ರೆ ಇದು ಕುಚ್ಚಿಗೂ ಗೆಳೆತನಕ್ಕಿಂತ ಸ್ವಲ್ಪ ಮಿತಿ ಮೀರಿದ್ದು ಅಂತ ನಾನ್ ನೋಡ್ ನೋಡಿದ ಹಂಗೆ ನನಗೆ ಅನ್ಸಿರೋದು. ಆಮೇಲೆ ಇವರಿಬ್ರು ಗೆಳೆತನ ಹೀಗೆ ಇರ್ಲಿ, ಯಾವ ಕಣ್ಣುನು ಇವ್ರ ಮೇಲೆ ಬೀಳ್ಬಾರ್ದು.
ಖಂಡಿತ ಮೇಡಮ್, ಖಂಡಿತ madam. ಅದ್ thank you madam, thank you.
All the very best guys.
ಏನಂತೀರಾ ಶೆಟ್ರೆ?
ಏನಿಲ್ಲ ಮೇಡಮ್, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ, ಇದು ಇನ್ನೂ ಮುಂದುವರಿಬೇಕು ಆದಷ್ಟು ಜಲ್ದಿ. ಎಲ್ಲ ತುಂಬಾ ಆಟೋಗಳಲ್ಲಿ ಇದು ಇಕ್ಕಿದ್ರೆ, ಅಂದ್ರೆ ಇದ್- ಇದನ್ನ ಇನ್ಸ್ಟಾಲ್ ಮಾಡಿದ್ರೆ ತುಂಬಾ ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ.
ಇದನ್ನ ಅಳವಡಿಸ್ಬೇಕು, ಉಪಯೋಗ ಆಗುತ್ತೆ.
Thank you madam, ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ಇದು ಇನ್ನೂ ಜಾಸ್ತಿ ಆಗ್ಲಿ ಹಂಗೆ.
ತುಂಬಾ thank you. ಯಾಕಂತಂದ್ರೆ ನಮ್ಗೆ ಅನುಭವ ಆಗಿದೆ ಲೇಡೀಸ್ ಪ್ಯಾಸೆಂಜರ್ ಅನ್ಕಂಫರ್ಟೇಬಲ್ ಆಗಿರೋದು. ಸೊ ಆ ಕಾರಣಕ್ಕೆ ನಾನು ಇದನ್ನ ಒಪ್ಕೊಂಡಿದ್ದು. ಪ್ರತಿಯೊಂದು ಆಟೋದಲ್ಲಿ ಇದನ್ನ ಅಳವಡಿಸ್ಬೇಕು ಅಂತ ಇದ್ದಾರೆ. ಆ ಇದರ ಡೀಟೇಲ್ಸ್ ನಮ್ಮ ಮತ್ತೆ ಇವರ ನಂಬರನ್ನು ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನೀವು ಇದನ್ನ ಹಾಕಿಸ್ಕೋಬಹುದು, ಮತ್ತೆ ಡೊನೇಟ್ ಮಾಡ್ಬೇಕಂದ್ರೆ ಇವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಲ್ವಾ madam?
Thank you.
Thank you so much.
Yes.
ಅಕ್ಕ ಏನಂತೀರಾ ಏನಂತೀರಾ ಇದರ ಬಗ್ಗೆ?
ತುಂಬಾ ಚೆನ್ನಾಗಿ ಅದು ಲೇಡೀಸ್ಗೋಸ್ಕರ ಆಗಿರ್ಕ, ಯಾಕಂದ್ರೆ ಎಮರ್ಜೆನ್ಸಿ ಎಲ್ಲರೂ ಹೋಗ್ಬೇಕಾದ್ರೆ ಸಿಗಲ್ಲ. ಬಟ್ ಈ ತರ ಆಟೋದಲ್ಲಿ ಇದ್ರೆ ಈ ಲೇಡೀಸ್ ಗಳಿಗೆ ಈಸಿಯಾಗಿ ಯೂಸ್ ಮಾಡಬಹುದು, ಏನ್ ತೊಂದ್ರೆ ಆಗಲ್ಲ.
ಅಕ್ಕ ನೀವೇನಂತೀರಾ?
ಅಣ್ಣ, ಈ ತರ ಮಾಡಿರೋದು ತುಂಬಾನೇ ಒಳ್ಳೇದು. ಕಸ್ಟಮರ್ಗಿಂತ ಆಕ್ಚುಲಿ ನಾವು ಗಾಡಿ ಓಡಿಸಿರಿ ಹೆಣ್ಮಕ್ಳು ತುಂಬಾನೇ ಪ್ರಾಬ್ಲಮ್.
ಹಾ,
ಯಾವ ಟೈಮಲ್ಲಿ ಏನಾಗತ್ತೆ ಅಂತ ಹೇಳಕ್ಕಾಗಲ್ಲ. ಈ ತರ ಮಾಡಿರೋದು ತುಂಬಾ ಒಳ್ಳೇದೇ ಆಗತ್ತೆ ಅಣ್ಣ.
ಏನಂತಂದ್ರೆ ಪೀರಿಯಡ್ಸ್ ಅನ್ನೋದು ಹೇಳಿ ಕೇಳಿ ಬರಲ್ಲ. ಟೈಮು ಜಾಗ ಎಲ್ಲಿದ್ದೀವಿ ಅಂತ ನೋಡಲ್ಲ, ಅದು ಯಾವಾಗ ಬರುತ್ತೋ ಗೊತ್ತಾಗಲ್ಲ. ಬಂದಿದ್ಮೇಲೆ ಲೇಡೀಸ್ಗೆ ಹೆಲ್ಪ್ ಆಗಲಿ ಅಂತ ಇದನ್ನು ಮಾಡಿರೋದು. ಆ, ನಿಮ್ಮ ಆಟೋಗಳಲ್ಲೂ ಅಳವಡಿಸ್ಕೊಂಡಿದ್ದೀರಾ, ಇದನ್ನ ನೀವೇ ರಿಫಿಲ್ ಮಾಡ್ತೀರಲ್ವಾ?
ಹೌದು, ಖಂಡಿತ.
ಅದೇ ರೀತಿ
ಇದು ಎಲ್ಲ ಆಟೋಗೆ ಹಾಕ್ಬೇಕಂದ್ರೆ ಬರೀ ನಮ್ಮ ಮೇಡಮ್ ಕೈಯಲ್ಲಾಗಲ್ಲ, ಸರ್ಕಾರನು ಇದಕ್ಕೆ ಕೈಗೆ ಜೋಡಿಸ್ಬಿಟ್ಟು ಆದಷ್ಟು ಎಲ್ಲ ಆಟೋಗಳಲ್ಲಿ ಇದನ್ನ ಇನ್ಸ್ಟಾಲ್ ಮಾಡ್ಬೇಕಾಗಿ ನಮ್ಮ ಸಾರಿಗೆ ಸಚಿವರ ಹತ್ರ ಎಲ್ಲ ನಮ್ಮ ಸರ್ಕಾರದ ಹತ್ರನೂ ಮನವಿ ಮಾಡ್ಕೊಂತ ಇದೀವಿ ಎಲ್ಲ ಆಟೋ ಡ್ರೈವರ್ಗಳ ಪರವಾಗಿ.
ಗಾಡಿ ಅಲ್ಲಿ, ನಮ್ ಗಾಡಿ ಇಲ್ಲಿ. ನೀವು ಬೇಗ ಬಂದಿದ್ರೆ ಇಬ್ರು ಪಕ್ಕ ಪಕ್ಕ ಹಾಕ್ಬೋದಾಗಿತ್ತು.
ಏನಾಗಿತ್ತು ಯಾಕೆ ನೀವು?
ಇಲ್ಲಿ ಹಾಕ್ಬಿಟ್ಟು ರೋಡ್ ಬ್ಲಾಕ್ ಮಾಡ್ಬಿಟ್ಟು.
ಎಲ್ಲರೂ ಮೇಂಟೈನ್ ಮಾಡ್ತಾರ ಈ ತರ ಬಂಕ್ಗಳು ಅಲ್ಲಲ್ಲಿ ಕೆಳಗಿದ್ರೆ.
ವೆಂಡಿಂಗ್ ಮಷೀನು ರಿಬ್ಬನ್ ಕಟಿಂಗ್ ನಮ್ ಗಾಡೀಲಿ ಆಗ್ತಾ ಇದೆ. ಇದಕ್ಕೆ ಜೊತೆಯಾಗಿ ದೆ- ಪ್ರೀತಿ ಅಕ್ಕ ಅವರು ಮತ್ತೆ ದೇವಿ ಅಕ್ಕ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಪರಶುರಾಮ್ ಶೆಟ್ಟಿ ಅವರು ಕೂಡ ಬಂದಿದ್ದಾರೆ. ಏನಂತೀರಾ ಸರ್?
ಒಳ್ಳೆ ಕೆಲಸ ಅನಿತಾ ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ. ಅವರ ಸಮ್ಮುಖದಲ್ಲಿ ನಾವು ಕೂಡ ಅವ್ರಿಗೆ ಸಾಥ್ ಕೊಡ್ತಾ ಇದೀವಿ. ಎಲ್ಲ ಆಟೋ ಡ್ರೈವರ್ಸ್ಗಳನ್ನು ಒಂದ್ ಸ್ವಲ್ಪ ಬುದ್ಧಿಯಿಂದ ಯೋಚನೆ ಮಾಡ್ಬೇಕು ನೋಡೋ ಅಂತ ಜನಗಳು. ನೋಡಿ, ಇದು ತುಂಬಾ ಬೇಸಿಕ್ ಇದು. ಎಲ್ಲ ಮನೇಲಿ ಅಕ್ಕ ತಂಗಿ ಇರೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಬಟ್ ಇದು ಮನೇಲಿ ಇರೋದಕ್ಕಿಂತ, ಅಂಗಡಿಲಿ ಇರೋದಕ್ಕಿಂತ ನಾರ್ಮಲ್ ಪಬ್ಲಿಕ್ ಸ್ಥಳಗಳಲ್ಲಿ, ಅಂದ್ರೆ ಸಾಮ್ ಸಾಮಾಜಿಕ ಜಾಗಗಳಲ್ಲಿ ಜಾಸ್ತಿ
ಹಾಗೆ ಬಸ್ಗಳಲ್ಲಿ, B M T C, ಜಾಸ್ತಿ ಹೆಣ್ಮಕ್ಳು ಕೆಲಸ ಮಾಡೋ ಜಾಗದಲ್ಲಿ ಅಲ್ಲೆಲ್ಲ ಇದು ಇಂಪಾರ್ಟೆಂಟು.
B M T C bus ಎಲ್ಲ ಕಡೆನೂ ಇರ್ಬೇಕು. ಇದು ಮು- ಮುಖ್ಯವಾಗಿ ಹೆಣ್ಮಕ್ಳು ತುಂಬಾ ಸುತ್ತಾಡೋ ಜಾಗದಲ್ಲಿ ಇರ್ಬೇಕು ಹೊರತು ಮನೇಲಿ, ಬೇಕರಿಲಿ, ಈ ಮೆಡಿಕಲ್ ಸ್ಟೋರ್ಗಳಲ್ಲಿ ಇರೋದಕ್ಕಿಂತ ಇದು ನಾರ್ಮಲ್ ಆಗಿ ಹಿಂಗಿದ್ರೆ ಇನ್ನೂ ಒಳ್ಳೇದು.
ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಆಗುತ್ತೆ.
ಹಾ.
ಸೊ ಅದಕ್ಕೆ ನಾವು ಸಾಥ್ ಕೊಡೋಕೆ ಅನಿತಾ ಮೇಡಮ್ ಅವ್ರ ಜೊತೆ ನಾವು ಕೈ ಜೋಡಿಸಿದೀವಿ. ನಮ್ಮ ಗಾಡಿಗಳಲ್ಲೂ ಕೂಡ ಇದನ್ನ ಅಳವಡಿಸಲಾಗಿದೆ. ಇದ್ರದ್ದು ಏನಿದೆಯಲ್ಲ, ಇದು ಖಾಲಿ ಆದ್ರೆ ಇದನ್ನ ಇದನ್ನ ಖಾಲಿ ಆದ್ರೆ ನಾವೇ ನಮ್ಮ ಸ್ವಂತ ದುಡ್ಡಲ್ಲಿ ಹಾಕಿಸ್ಕೋಬೇಕು ಅಂತ ಅಲ್ವಾಕ?
ನೋಡಿ, ನಮ್ ಗಾಡಿ ಹತ್ರ ತೋರ್ಸೋಣ ಬಾ. ಇದು
ನಮ್ ದುಡ್ಡಲ್ಲೇ ನಾವು ಹಾಕಿಸ್ಕೋಬಹುದು ಅಲ್ವಾ ಖಾಲಿ ಆದ್ರೆ?
ಹೌದೌದು.
ಇಲ್ಲಿನೂ ಇದೆ ಎಲ್ಲಾ ಗಾಡಿಗಳಲ್ಲೂ.
ಇದು ಯಾವ ತರ ಇರುತ್ತೆ ಅಂದ್ರೆ, ಗಾಡಿಲಿ ನೋಡ್ರಿ, ಈ ತರ ಇನ್ಸ್ಟಾಲ್ ಮಾಡಿರ್ತೀವಿ. ಇದನ್ನ ನಿಮ್ಗೆ ಬೇಕು ಅಂದ್ರೆ ಇಲ್ಲಿಂದ ಹೇಳಿದ್ರೆ ಇದು ಒಂದು ಬರುತ್ತೆ. ಓಕೆ, ಈ ತರ ರಿಮೂವ್ ಮಾಡ್ಕೊಳ್ಳೋದು, ತಗೊಳ್ಳೋದು. ಆ, ಆಮೇಲೆ ಖಾಲಿ ಆಗೋಯ್ತು ಇದು ಅಂದ್ರೆ, ದೋ ಇಲ್ಲಿ ಇಷ್ಟಿದಾವೆ. ಇದು ಖಾಲಿ ಆಯ್ತು ಅಂದ್ರೆ ನಾನ್ ಹಾಕಿಸ್ಕೊಂತೀನಿ. ನನ್ ಗಾಡೀಲಿ ಬಾಕ್ಸ್ ಕೊಟ್ಟಿದ್ದಾರೆ, ಇವಾಗ ಇಷ್ಟು ಕೊಟ್ಟಿದ್ದಾರೆ ನಮ್ಮ ಅನಿತಾ ಮೇಡಮ್. ಇದು ಖಾಲಿ ಆಗೋದ್ರೆ ನಾವ್ ನಾವೇ ಖುದ್ದು ದುಡ್ಡು ಖರ್ಚು ಮಾಡಿ ಹಾಕಿಸ್ಕೊಂತೀವಿ.
ನಮ್ಮ ದುಡ್ಡಲ್ಲಿ
ಯಾಕೆ ನಾನೇ ಹಾಕಿಸ್ಕೊಂತೀನಿ ನನ್ ಸ್ವಂತ ದುಡ್ಡಿಂದ. ಯಾಕಪ್ಪ ಅಂದ್ರೆ ನನ್ನ ಅಕ್ಕ, ತಂಗಿ, ನನ್ನ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮ ಅಮ್ಮನ್ಗೋಸ್ಕರ. ಅಂದ್ರೆ ನನ್ ಗಾಡೀಲಿ ಬರೋ ಪ್ರತಿಯೊಂದು ಹೆಣ್ಮಗಳು ನಮ್ಮ ಮನೆ ಹೆಣ್ಮಕ್ಳು ಇದ್ದಂಗೆ. ಅವ್ರಿಗೇನ್ ಬೇಕು? ಬಹು ಮುಖ್ಯವಾಗಿ ಆಟೋದಲ್ಲಿ ಕುತ್ಕೊಂಡಾಗ ಅವ್ರು ಆ ತರ ತೊಂದ್ರೆನ, ಇದಿಲ್ಲ ಅನ್ನೋ ತೊಂದ್ರೆನ ನನ್ನ ಆಟೋದಲ್ಲಿ ಕುತ್ಕೊಂಡಾಗ ಅವ್ರು ಅನುಭವಿಸ್ಬಾರ್ದು. ಅದಕ್ಕೋಸ್ಕರ ನಾನು ಒಂದೇ ಮಾತಿಗೆ ಅಗ್ರಿ ಮಾಡಿ I am installing this. ಎಲ್ಲ ವುಮೆನ್ ಹ್ಯಾಪಿನಾ ಹೆಣ್ಮಕ್ಳು ಎಲ್ಲಾರು?
ಸೊ
ಕಮೆಂಟ್ ಮಾಡಿ ನೋಡಿದವರು, ಇದು ಎಷ್ಟು ಒಳ್ಳೇದು ಎಷ್ಟು ಕೆಟ್ಟದು ಅನ್ನೋದು. ನನಗೀಗ ಸದ್ಯಕ್ಕೆ ನನ್ನ ಆಟೋದಲ್ಲಿ ಐತೆ. ಪ್ರತಿಯೊಂದು ಪಬ್ಲಿಕ್ ಸ್ಪಾಟ್ಗಳಲ್ಲಿ, ಮರ ಮರದಲ್ಲಿ, ಕಂಪನಿಗಳಲ್ಲಿ, B M T C, K S R T C, taxi, cab ಎಲ್ಲ ಕಡೆನೂ ಇದು ಸಿಗುವಂತಾಗ್ಲಿ ಆದಷ್ಟು ಜಲ್ದಿ ನಮ್ಮ ಮನೆ ಅಕ್ಕ ತಂಗಿರಿಗೆ ಅಂತ ನಮ್ಮ ಆಶಯ.
B M T C ಬಸ್ಗಳಲ್ಲಿ, K S R T C ಬಸ್ಗಳಲ್ಲಿ
ಇದಕ್ಕೆ ನಾವು ಅನಿತಾ ಮೇಡಮ್ ಜೊತೆ ಒಂದು ಸಣ್ಣ ಬೆರಳನ್ನ ಕೊಟ್ಟಿದೀವಿ. ಇದಕ್ಕೆ ಕೈ ಜೋಡಿಸ್ಬೇಕಾಗಿರೋದು ಮೇನ್ ಮುಖ್ಯವಾಗಿ ಸರ್ಕಾರ, ದೊಡ್ಡ ದೊಡ್ಡ ವ್ಯಕ್ತಿಗಳು.
ಕೈ ಜೋಡಿಸಿದೀವಿ.
ನೋಡ್ರಿ, ಈ ಕಂಪನಿಯ ಬ್ರ್ಯಾಂಡಿಂಗ್ ಕಂಪನಿಯವರು ಎಲ್ಲೆಲ್ಲ ಹೋಗಿ ಅಡ್ವರ್ಟೈಸ್ಮೆಂಟ್ಗಳು ಮಾಡ್ತೀರಾ, ಏನೇನೋ ಮಾಡ್ತೀರಾ. ಈ ತರ ಏನೋ ಜನ ಪ್ರತಿಯೊಬ್ಬ ನಮ್ಮ ಆಟೋ ಡ್ರೈವರ್ಗಳಿಗೆ ಡ್ರೈವರ್ಗಳಿಗೆ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಆಸೆ ಇದೆ.
ಕೋಟಿ ಕೋಟಿ ಕೊಟ್ಟು
ಆದ್ರೆ ನಮ್ಮ ಹತ್ರ
ಬಜೆಟ್ ದುಡ್ಡು
ಇಂಥ ದೊಡ್ಡ ಆಫೀಸಲ್ಲಿ ಕುತ್ಕೊಂಡಿಲ್ಲ ನಾವು, ಕುತ್ಕೊಂಡಿದ್ರೆ ಪಕ್ಕಾ ಮಾಡ್ತಾ ಇದ್ವಿ. ಎಲ್ಲಾರನ್ನು ಆದಷ್ಟು ಇದಕ್ಕೆ ಸಾಥ್ ಸಾಥ್ ಕೊಡ್ಬೇಕು. ಇದು ಆದಷ್ಟು ಜಾಸ್ತಿ ಜಾಸ್ತಿ ನಮ್ಮ ಸಿಟಿಗಳಲ್ಲಿ ಎಲ್ಲಾ ಕಡೆನೂ ಹೆಣ್ಮಕ್ಳಿಗೆ ಬರೀ ಇದೊಂದು ಹಿಂಗೆ ಎಳೆಯೋದ್ರ ಮುಖಾಂತರ ಸಿಗ್ಬೇಕು ಅನ್ನೋದು ನಮ್ಮ ಆಸೆ. ದುಡ್ಡು ಕೊಟ್ಟು ಅಂಗಡಿಗೆ ಹೋಗಿ ಅಲ್ಲಿ ನಾಲ್ಕು ಜನ ಗಂಡಸರಿದ್ದಾರೆ, ನಾಲ್ಕು ಜನ ಗಂಡ್ ಮಕ್ಳು ನಿಂತ್ಕೊಂಡವ್ರೆ, ಇದನ್ನ ಹೆಂಗ್ ತಗೊಳ್ಳಿ ಏನ್ ಮಾಡ್ಲಿ ಅಂತ ಮುಜುಗರ ಪಡೋದಕ್ಕಿಂತ ಇದು ಪ್ರತಿಯೊಂದು ಹೆಣ್ಣು ಮಗಳಿಗೂ ಜಸ್ಟ್ ಒಂದ್ ಸ್ವೈಪ್ ಅಲ್ಲಿ ಸಿಕ್ಬೇಕು ಅನ್ನೋದು ನಮ್ಮ ಆಸೆ.
ಮುಜುಗರ ಪಟ್ಟು
ಅದಕ್ಕೋಸ್ಕರ ನಮ್ಮ ಅಜ್ಜು ಆ ಅಲಿಯ ನಮ್ಮ ಅಣ್ಣ ಅರ್ಧ ಅರ್ಥ ಆಯ್ತಾ? ನಾವ್ ಒಂಥರ ಹೆಂಗಂದ್ರೆ ನಮ್ಮ ಅಜ್ಜು ಅಣ್ಣ, ಆಟೋ ಕನ್ನಡಿಗ ಅಣ್ಣ, ಅವ್ರ ಮುಖ ಅವರು ನಾವು ಎಲ್ಲಾರುನು ನೋಡಿ ಅಕ್ಕ ಅವರು ಎಲ್ಲಾರು ಸದ್ಯಕ್ಕೆ ಸಾಥ್ ಕೊಡ್ತಾ ಇದೀವಿ. ಬೆಂಗಳೂರು ಸಿಟಿಲಿ ಬೆಂಗಳೂರು ಸಿಟಿಲಿ ಒಂದು ಸದ್ಯಕ್ಕೆ ಒಂದು ಹತ್ತು ಹದಿನೈದು ಗಾಡಿಗೆ ಹಾಕಿದೀವಿ. ಸರ್ಕಾರ ಮನ್ಸ್ ಮಾಡಿದ್ರೆ ಇವಾಗ ಆಲ್ರೆಡಿ ಅದಕ್ಕೋಸ್ಕರನೇ ಬಂದಿರೋದು ಮೇಡಮ್ ಅನ್ಕೊಂತೀನಿ. ಇನ್ನು ಆದ್ರೆ ಎಲ್ಲಾ ಆಟೋಗಳನ್ನು ಎಲ್ಲಾ ಗಾಡಿಗಳಲ್ಲೂ ಇದು ಇನ್ಸ್ಟಾಲ್ ಆಗ್ಬೇಕು ಅನ್ನೋದು ನನ್ನ
ಅದು ಒಂದು ಕೊಡಿ
ಅಣ್ಣ ಒಂಚೂರು ಹಿಂದೆ.
ಸರ್. ನೋಡಿ, ಇದು ಇದೇನೆ ನಿನ್ನೆ ನೋಡಿದ್ರಲ್ಲ.
ನೋಡ್ದಲ್ಲಮ್ಮ ನೆನ್ನೆ ಎಲ್ಲ.
ಹೌದು,
ಅಣ್ಣ ಒಂಚೂರು ಅಣ್ಣ ನೀವು ಅಣ್ಣ ಅಣ್ಣ ಒಂಚೂರು ಅಣ್ಣ ಒಂಚೂರು
ಕೊಡಿ, ಟೇಪ್ ಕೊಡಿ.
ಬಂದು
ಅಣ್ಣ.
ಸೀಸರ್ ಸೀಸರ್ ಕೊಡಿ.
ಅಣ್ಣ ಒಂಚೂರು ಬೈ ಹಿಂದೆ ಬನ್ನಿ, ಹಿಂದೆ ಬನ್ನಿ. ಅಣ್ಣ ಒಂಚೂರು ಅಣ್ಣ.
ನೀವು ಹಿಂದೆ ಬನ್ನಿ ಬೈ, ಕಾಣಿಸಲ್ಲ.
ನೀವು ನೀವು ಕಾಣಿಸ್ತಾ ಇಲ್ಲ ನೀವು.
ಡೋನರ್ಸ್
ಹಿಂದೆ ತಗೊಳ್ಳಿ.
ಬನ್ನಿ ಬನ್ನಿ ಬನ್ನಿ.
ಹಾ, ನೀವೇ ತಗೊಳ್ಳಿ.
ಡೋನರ್ ಜಾಗ ಬಿಡ್ರಿ ಪಾಪ.
ಹಿಂದೆಯಿಂದ ತಗೊಳ್ಳಿ ಅಣ್ಣ.
ಏನಪ್ಪ?
ಹಾ, ರೆಡಿ ರೆಡಿ.
ಚಪಾಳೆ. Thank you sir, thank you so much sir. ಒಂದ್ ಎರಡು ಮಾತು ಇದ್ರ ಬಗ್ಗೆ ಬೇಡ, ಆಮೇಲೆ ಮಾತಾಡ್ತೀರಾ?
ಆಮೇಲೆ ಮಾತಾಡ್ತೀನಿ ನಾನು ರೂಮಲ್ಲಿ.
ಓಕೆ, ರೂಮಲ್ಲಿ ಮಾತಾಡ್ತೀರಾ? ಓಕೆ ಆಯ್ತು, ಓಕೆ, thank you.
ಬನ್ನಿ, ಕಳಿಸ್ಬಿಟ್ಟು ಬನ್ನಿ. Okay.
ನೀವು ನಿಂತ್ಕೊಂಡ್ರಾ ಅವ್ರ ಜೊತೆ ಫೋಟೋ? ಬನ್ನಿ
ಮೇಡಮ್, ಇಪ್ಪತ್ತು ಕೊಡಿ.
ಯಾವೂರಪ್ಪ ನೀವು?
ಸರ್, ಒಂದ್ ನಿಮಿಷ. ಇವರು ಆಟೋ ಕನ್ನಡಿಗ ಅಂತ ಪರಿಚಯ ಇದೆಯಾ ಸರ್? ಆಟೋದಲ್ಲಿ ಕನ್ನಡ ಹೇಳ್ಕೊಡ್ತಾರೆ, ಒಂದು ಕಾರ್ಡ್ ಮಾಡಿದ್ದಾರೆ. ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಸುಮಾರು ಮೂರ್ ನಾಲ್ಕು ಸಾವಿರ. ಇವರು ಪರಶುರಾಮ್ ಅಂತ, ಅವರು ಆಟೋದಲ್ಲಿ ಕನ್ನಡ ಹೇಳ್ಕೊಡ್ತಾರೆ, ನಾನ್ ಕನ್ನಡಿಗ.
ಡಾರ್ಲಿಂಗ್, ನಾನು ಡ್ಯೂಟಿ ಆನ್ ಮಾಡಿದ್ದೀನಿ.
ಬಾಯ್. ಹಂಗೆ ಇಲ್ಲ.
ಇದನ್ನ ಇನ್ಸ್ಟಾಲ್ ಮಾಡಿದೀವಪ್ಪ.
ಇದು ಬಂದು ನಮ್ಮ ಆಟೋದಲ್ಲಿ ಬರೋ ಹೆಣ್ಮಕ್ಳು ಯಾರೇ ಆಗ್ಲಿ ರಾಜಾರೋಷವಾಗಿ ಒಂದ್ ಎಳ್ತಾ ಎಳೀರಿ, ತಗೊಳ್ಳಿ, ನಿಮ್ಗೆ ಬೇಕಾದ್ರೆ ಯೂಸ್ ಮಾಡಿ. ನಿಮ್ಗೋಸ್ಕರ ಇಟ್ಟಿರೋದು ನಾವು. ಆಟೋ ಕನ್ನಡಿಗ ಅಣ್ಣನ ಗಾಡಿನೂ ಐತೆ. ಓಕೆ,
ನನ್ನ ಗಾಡಿಲೂ ಐತೆ, ತೋರಿಸ್ತೀನಿ ನೋಡಿ. ಹೆಣ್ಮಕ್ಳಿಗೆ ಯೂಸ್ ಆಗ್ಲಿ ಅಂತ ಹಾಕ್ಸಿರೋದು. ಒಟ್ನಲ್ಲಿ ನೀವು ಯೂಸ್ ಮಾಡ್ಕೊಳ್ಳಿ ನಮ್ ಗಾಡಿ ಅಲ್ಲಿ ಬರುವಂತ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ. ಸರಿ, ಬಾಯ್,
ಬಾಯ್,
ಸಿಗೋಣ. ನಾನು ಡ್ಯೂಟಿ ಆನ್ ಮಾಡ್ತೀನಿ.
ಸಿಗೋಣ.
ಆನ್ ಮಾಡು. ಆನ್ ಮಾಡಿದ್ದೀನಿ ಡ್ಯೂಟಿ. ನೋಡೋಣ ಯಾವ ಕಡೆ ಬೀಳುತ್ತೆ, ಆ ಕಡೆ ಹೋಗೋಣ. ಸೊ ನಮ್ ಗಾಡಿಲೂ ಇದೆ. ಯಾರಿಗಾದ್ರೂ ಬೇಕು ಅಂತಂದ್ರೆ ಇದನ್ನ ಬಸ್ ಜಸ್ಟ್ ಹಿಂಗ್ ಎಳೆದ್ರೆ ಬಂದ್ಬಿಡುತ್ತೆ. ಇದನ್ನ ತಗೋಬಹುದು ಆರಾಮಾಗಿ. ಇದನ್ನ ರೀಫಿಲ್ ಮಾಡೋದು ಕೂಡ ತುಂಬಾ ಸುಲಭ. ಎಷ್ಟೇ ಯಾರಿಗೆ ಬೇಕೋ ಅವರು ಅದನ್ನ ಎಳೆದು ತಗೋಬಹುದು ಆರಾಮಾಗಿ. ಇವಾಗ ಹೆಂಗೋ ಮನೆ ಕಡೆ ಹೋಗ್ಬೇಕು, ಬಾಣಸ್ವಾಡಿಗೆ ಬಾಡಿಗೆ ಬಿದ್ದೈತೆ, ಅಲ್ಲಿ ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಮನೆ ಕಡೆ ಹೋಗ್ಬಿಡೋಣ. ಯಾಕಂದ್ರೆ ಮನೇಲಿ ಗ್ಯಾಸ್ ಖಾಲಿ ಆಗೈತೆ, ಫಸ್ಟ್ ಗ್ಯಾಸ್ ತಂದು ಕೊಡೋಣ. ಡ್ಯೂಟಿ ಡ್ರಾಪ್ ಮಾಡಿದೆ, ಯಾವ್ದು ಡ್ಯೂಟಿ ಸಿಗ್ತಾ ಇಲ್ಲ ಇವಾಗ ಸದ್ಯಕ್ಕೆ, ಯಾವ್ದು ಬರ್ತಾ ಇಲ್ಲ. ನೋಡೋಣ, ಆದ್ರೆ ಮಾಡೋಣ, ಇಲ್ಲ ಅಂದ್ರೆ ಸೀದಾ ಮನೆ ಕಡೆ ಹೋಗೋಣ. ಇವಾಗ ಸದ್ಯಕ್ಕೆ ನಾನು ಮನೆಗೆ ಹೋಗ್ಲೇಬೇಕು, ನೋಡ್ತೀನಿ.